ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಮುನೇಶ್ವರನ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲೂ ಕೂಡ ಜಡೆ ಮುನೇಶ್ವರ. ಜಡೆ ಮುನೇಶ್ವರ ಮಹಾಶಕ್ತಿ ಇರುವಂತಹ ಒಂದು ದೈವ, ಶಿವನ ಒಂದು ಅಂಶ. ಈ ಜಡೆ ಮುನೇಶ್ವರ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಕ್ಷೇತ್ರಪಾಲಕ ಅಂತ ಹೇಳಿ ಕರಿತೀವಿ ನಾವು. ನಮ್ಮ ಇಡೀ ಭೂಮಿಯನ್ನು ರಕ್ಷಣೆ ಮಾಡುವಂತಹ ದೇವರು ಜಡೆ ಮುನೇಶ್ವರ. ಅವನ ಸಂಚಾರ ರಾತ್ರಿ ಹೊತ್ತಲ್ಲಿರುತ್ತೆ. 12 ಗಂಟೆ ಮೇಲೆ ಜಡೆ ಮುನೇಶ್ವರನ ಸಂಚಾರ ಇರುತ್ತೆ. ಮತ್ತು ಸಾಂಧ್ಯಾಕಾಲದಲ್ಲಿ ಹಲವಾರು ಕಡೆ ಆ ಒಂದು ಜಡೆ ಮುನೇಶ್ವರನ ಸಂಚಾರ ಇರುತ್ತೆ. ಹಾಗಾಗಿ ದೊಡ್ಡವರು ಏನು ಹೇಳ್ತಾ ಇದ್ರು, ಹೆಣ್ಮಕ್ಳಿಗೆ ಜಡೆಯನ್ನು ಬಿಚ್ಕೊಂಡು ಎಲ್ಲೂ ಓಡಾಡಬೇಡಿ, ತೊಂದರೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಾವು ನೋಡಿದ್ದು ಒಂದು 3-4 ಉದಾಹರಣೆಗಳಲ್ಲಿ ಈ ರೀತಿ ತೊಂದರೆ ಆಗಿರ್ತಕ್ಕಂಥದ್ದು ಇದೆ. ನಾನಾ ರೂಪದಲ್ಲಿ ಇರ್ತಾನೆ ಜಡೆ ಮುನೇಶ್ವರ. ಒಂದು ದೊಡ್ಡ ಸರ್ಪ, ಕಪ್ಪು ಸರ್ಪ, ಕಾಳಿಂಗ ಸರ್ಪ. ಆ ಸರ್ಪದ ಒಂದು ತಲೆಯ ಮೇಲೆ ಒಂದಿಷ್ಟುದ್ದ ಜಡೆ ಇರುತ್ತೆ. ಅವನೇ ಜಡೆ ಮುನೇಶ್ವರ. ಮತ್ತು ಸೂಕ್ಷ್ಮ ರೂಪದಲ್ಲಿ ಹುಣಸೆ ಮರ, ಅರಳಿ ಮರ, ಎಕ್ಕದ ಗಿಡ ಈ ಪ್ರದೇಶದಲ್ಲಿ ಆತನ ಒಂದು ವಾಸ ಇರುತ್ತೆ, ಸೂಕ್ಷ್ಮ ರೂಪದಲ್ಲಿ ಇರುತ್ತೆ, ಯಾರ ಕಣ್ಣಿಗೂ ಕಾಣಿಸ್ತಾ ಇರೋ ಥರ. ಆದರೆ ಏನಾದರೂ ನಾವು ಅಪರಾಧಗಳು ಮಾಡಿದಾಗ ಈ ಜಡೆ ಮುನೇಶ್ವರ ಅಂತಕ್ಕಂಥದ್ದು ನಮಗೆ ಬಿಡೋದೇ ಇಲ್ಲ. ಬಹಳ ಒಂದು ವಿಧ ವಿಧವಾಗಿ ಕಾಡಿಸ್ಬಿಡ್ತಾನೆ. ಒಬ್ಬ ರೈತ ಈ ಜಡೆ ಮುನೇಶ್ವರನ ಒಂದು ಪ್ರದೇಶಕ್ಕೆ ಹೋಗಿ ಅಲ್ಲಿ ವಿಶೇಷವಾಗಿ ನಾನು ಬೆಳೆ ಬೆಳಿತೀನಿ ಅಂತಕ್ಕಂಥ ಒಂದು ಹಠ ತೊಟ್ಟು ಅಲ್ಲಿ ಭೂಮಿಯನ್ನಿಗೆ ಬೆಳೆ ಹಾಕಬೇಕು ಅಂತ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡಾಗ ಅವನ ಮನೆಯಲ್ಲಿ ಸಾವು ನೋವುಗಳಾಗ್ಬಿಡುತ್ತೆ. ಆವಾಗ ಆ ರೈತ ಅಲ್ಲೇ ಇರುವಂತಹ ಒಬ್ಬರು ಪ್ರಶ್ನಾಶಾಸ್ತ್ರಜ್ಞರ ಹತ್ರ ಹೋಗಿ ಕೇಳಿದಾಗ, ಇದು ಮುನೇಶ್ವರ ಸಂಚಾರ ಮಾಡುವ ಜಾಗಪ್ಪ, ಇಲ್ಲಿ ನೀನು ಬೆಳೆ ಬೆಳೆಯೋಕ್ಕೆ ಅಂತ ಹೇಳಿ ಮಾಡಿ ಭೂಮಿಯನ್ನು ಅಗದಿಯಲ್ಲ, ಅದಕ್ಕೆ ಈ ಥರ ತೊಂದರೆ ಆಯಿತು ಅಂತ ಅವ್ರು ಹೇಳ್ತಾರೆ. ಆ ಹೇಳುವಂಥ ಸಂದರ್ಭದಲ್ಲಿ ನಾನು ಕೂಡ ಅಲ್ಲೇ ಇರ್ತೀನಿ. ಮುನೇಶ್ವರನ ಸಂಚಾರ ಅನ್ನುವಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ. ಈ ಮುನೇಶ್ವರನ ಸಂಚಾರ ಆಗಬೇಕಾದ್ರೆ ಯಾರಾದರೂ ಈ ಥರ ಹೆಣ್ಣು ಮಕ್ಕಳು ಜಡೆ ಬಿಟ್ಕೊಂಬರೋದು, ಅಥವಾ ಯಾವುದಾದ್ರು ಒಬ್ಬರು ಒಂದು ಅನಾಚಾರಗಳು ಅಂದರೆ ಕುಡಿಯೋದು, ಸೇದೋದು, ಈ ರೀತಿಯಾಗಿ ಮಾಡಿಕೊಂಡು ಆ ಮುನೇಶ್ವರನ ಸಂಚಾರ ಇರುವ ಕಡೆ ಏನಾದ್ರು ನಿಂತ್ಕೊಂಡಿದ್ದಾಗ ಅವರಿಗೆ ಕೂಡಲೇ ಅಲ್ಲಿ ತೊಂದರೆ ಆಗುತ್ತೆ. ತೊಂದರೆ ಆದಾಗ ರಾಹು ಹೊಡಿತು ಅಂತಾರೆ, ಮಂಕಾಗ್ಬಿಡ್ತಾರೆ, ಕೈಕಾಲುಗಳಲ್ಲಿ ಬಲ ಇರೋದಿಲ್ಲ, ಈ ರೀತಿ ಎಲ್ಲ ಸಮಸ್ಯೆಗಳಾಗುವಂಥದ್ದಿದೆ. ಹಾಗಾಗಿ ಸ್ವಲ್ಪ ಎಚ್ಚರ ವಹಿಸ್ಕೊಳ್ಳೋದು ಅಗತ್ಯ. ಭೂಮಿಯನ್ನು ಯಾವಾಗಲೂ ಕೂಡ ಪ್ರಶ್ನೆ ಹಾಕಿ ನೋಡಿ, ಇದನ್ನು ತಗೋಬೋದಾ, ಇದನ್ನು ಬಿಡ್ಬೋದಾ, ಈ ಭೂಮಿಯಲ್ಲಿ ಏನಿದೆ. ಭೂಮಿ ಅಂತಕ್ಕಂಥ ನಮ್ಮ ಥರನೇ ಅದಕ್ಕೂ ಕೂಡ ಭೂಮಿಗೂ ಕೂಡ ಜೀವ ಇದೆ. ನಮಗೆ ನಾವು ಯಾವ ಥರ ಒಂದು ಸೊಸೆಯನ್ನು ಮನೆ ಕರ್ಕೊಂಬರ್ತೀವಿ, ನಮಗೆ ಅವರು ಸೆಟ್ ಆಗೋ ಥರ, ಅದೇ ಥರ ಭೂಮಿಯೂ ಕೂಡ ನಮ್ಗೆ ಸೆಟ್ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಬಹಳ ತೊಂದರೆಗಳಾಗತ್ತೆ. ನಾವು ಇವಾಗ ನೋಡೋಕ್ಕೆ ಡ್ರೈ ಲ್ಯಾಂಡ್ ಆಗಿರುತ್ತೆ ಅಥವಾ ಏನೋ ಒಂದು ನಮಗೆ ಗೊತ್ತಾಗೋದಿಲ್ಲ. ಭೂ ಪರೀಕ್ಷೆ ಅದಕ್ಕೋಸ್ಕರನೇ ಮಾಡೋದು. ಭೂಮಿಯ ಮಣ್ಣನ್ನು ತೆಗೆದು ಪರೀಕ್ಷೆ ಮಾಡಿದಾಗ ಏನಿದೆ ಅದರಲ್ಲಿ ಅಂತಕ್ಕಂಥ ವಿಚಾರ ಗೊತ್ತಾಗತ್ತೆ. ಗೊತ್ತಾದ ಮೇಲೆ ಆ ಒಂದು ಲ್ಯಾಂಡನ್ನು ತಗೊಳ್ಳೋದು ಅಥವಾ ನಮಗೆ ತುಂಬ ತೊಂದರೆ ಇದೆ ಅಂದರೆ ಅದನ್ನು ಕೊಟ್ಬಿಡೋದು, ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ. ಈ ರೀತಿ ವಿಚಾರದಲ್ಲಿ ನಾವು ಎಚ್ಚರಿಕೆ ತಗೊಂಡಾಗ ನಾವು ಸುರಕ್ಷಿತವಾಗಿ, ಆನಂದವಾಗಿ, ಒಳ್ಳೆಯ ಒಂದು ವಾತಾವರಣದಲ್ಲಿ ನಾವು ಜೀವನವನ್ನು ಮಾಡ್ಬೋದು. ಇದೊಂದು ವಿಚಾರ ನಿಮಗೆ ತಿಳಿಸೋದಿತ್ತು. ಇನ್ನೊಂದು ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಮಸ್ಕಾರ.